ನಮಸ್ಕಾರ ಎಲ್ಲರಿಗೂ. ಇವತ್ತು ಪ್ರೆಗ್ನೆನ್ಸಿನಲ್ಲಿ ಗೊರಕೆ ಹೊಡೆಯೋದ್ರಿಂದ ಏನಾದರೂ ತೊಂದರೆ ಆಗುತ್ತಾ ಅನ್ನೋ ವಿಚಾರದ ಬಗ್ಗೆ ಹೇಳೋಣ ಅಂದ್ಕೊಂಡೆ. ಕೆಲವರು ಪ್ರೆಗ್ನೆನ್ಸಿಲಿ ತುಂಬ ಗೊರಕೆ ಹೊಡಿತಾರೆ. ಅವರು ಮುಂಚೆಯಿಂದನೂ ಗೊರಕೆ ಹೊಡಿತಾ ಇದ್ದರೆ ಅದು ಅಂಥ ವ್ಯತ್ಯಾಸ ಬರೋದಿಲ್ಲ. ಪ್ರೆಗ್ನೆನ್ಸಿನಲ್ಲಿ ಹೊಸದಾಗಿ ಗೊರಕೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದರೆ ಅದರಿಂದ ಸ್ವಲ್ಪ BP ಬರೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಯಾರಿಗೆ ಗೊರಕೆ ಜಾಸ್ತಿ ಬರ್ಬೋದು ಅಂತ ನಾವು ಯೋಚನೆ ಮಾಡಿದಾಗ, ಸ್ವಲ್ಪ ಸ್ಥೂಲಕಾಯದವರು, ಅಂದರೆ ಸ್ವಲ್ಪ ಜಾಸ್ತಿ ದಪ್ಪ ಇರೋರು, ಅಥವಾ ಮೂಗು ಏನಾದರೂ ಬ್ಲಾಕ್ ಆಗಿದ್ರೂ ಗೊರಕೆ ಹೊಡಿಬೋದು. ಆಮೇಲೆ ಏನಾದರೂ ಹೆಚ್ಚಾಗಿ ಔಷಧಿಗಳು, ನಿದ್ದೆ ಬರೋಕ್ಕೆ ಏನಾದರೂ ಔಷಧಿ ಆ ಥರ ಎಲ್ಲ ತೊಗೊಳ್ಳೋರ್ಗೂ ಕೂಡ ಗೊರಕೆ ಬರ್ಬೋದು. ಸೊ ಈ ಥರ ವಿಚಾರ ಇದ್ದಾಗ ಗೊರಕೆ ಹೊಡೆಯೋದನ್ನು ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದು. ಹೇಗೆ ಅಂದರೆ, ವೆಯ್ಟ್ ರಿಡಕ್ಷನ್ ಅಫ್ಕೋರ್ಸ್ ಅದು ಪ್ರೆಗ್ನೆನ್ಸಿಲಿ ಅಷ್ಟೊಂದು ಪ್ರಮಾಣದಲ್ಲಿ ಸಾಧ್ಯವಾಗದೇ ಇರ್ಬೋದು, ಬಟ್ ಎಷ್ಟು ಸಾಧ್ಯವಾದರೆ ಅಷ್ಟು ವೆಯ್ಟ್ ರಿಡಕ್ಷನ್ ಟ್ರೈ ಮಾಡ್ಬೋದು. ಮತ್ತು ಮಲಗುವಾಗ ಸ್ವಲ್ಪ ಪೊಸಿಷನ್ಸ್ ಚೇಂಜ್ ಮಾಡ್ಕೊಳ್ಳೋದು, ಪಿಲ್ಲೋಸ್ ಹಾಕ್ಕೊಳ್ಳೋದು, ಎಡಗಡೆ ಮಲ್ಕೊಳ್ಳೋದು, ಬಲಗಡೆ ಮಲ್ಕೊಳ್ಳೋದು, ಸ್ವಲ್ಪ ತಲೆ ಎಕ್ಸ್ಟೆಂಡ್ ಅಂತೀವಿ, ಹೈಪರ್ ಎಕ್ಸ್ಟೆನ್ಷನ್, ಆ ಥರ ಪೊಸಿಷನ್ಸ್ ಚೇಂಜ್ ಮಾಡ್ಕೊಂಡು ಮಲಗಿದ್ರೂ ಗೊರಕೆ ಹೊಡೆಯೋದು ಕಡಿಮೆ ಆಗುತ್ತೆ. ಮತ್ತು ಮೂಗು ಬ್ಲಾಕ್ ಆಗಿದ್ದರೆ ಅದು ಡಿಕಂಜೆಸ್ಟೆಂಟ್ಸ್ ಯೂಸ್ ಮಾಡ್ಬೋದು. ಮತ್ತು ಏನಾದರೂ ಈ ಥರ ಅನ್ನೆಸರಿ ಮೆಡಿಸಿನ್ಸ್ ತೊಗೊಳ್ಳೋದು ನಿದ್ದೆ ಬರೋಕ್ಕೆ, ಆ ಥರದ್ದೆಲ್ಲ ಅವಾಯ್ಡ್ ಮಾಡಬೇಕು. ಇದರಿಂದ BP ಮತ್ತು ಅದಕ್ಕೆ ರಿಲೇಟೆಡ್ ಕಾಂಪ್ಲಿಕೇಶನ್ಸ್ ಬರೋದು ಕಡಿಮೆ ಆಗುತ್ತೆ. Thank you.